ನಮ್ಮ ರಿಸಲ್ಟ್ ಬೇನ್ಗಲ್ತ್ ಆಗ್ತದೆ ಯಾರು ನಾನು ಒಂದು ಅಹಂಕಾರದಿಂದ ನಾನು ಒಂದು ಅಹಂಭಾವದಿಂದ ಯಾರು ನರಿತಾರೆ ಜನ ಸಹಿಸೋದಿಲ್ಲ ನಾನು ಒಂದು ಯಾವ್ದು ಇರಬೇಕು ಡೆವಲಪ್ಮೆಡ್ ಇರಬೇಕು ಇಂಥದ್ದು ಮಾಡಿದ್ದೀನಿ ನಾನು ಅಂತ ಹೇಳ್ಕೋಬೇಕು ಆದ್ರೆ ಜನರ ಮಧ್ಯೆ ನಾನು ಅಂದ್ರೆ ಕಷ್ಟ ಆಗ್ತದೆ ನನಗೆ ಇವತ್ತು ಏನಪ್ಪ ನೋವು ಅಂದ್ರೆ ಕೋಲಾರ ಜಿಲ್ಲೆಯಲ್ಲಿ ಒಬ್ಬ ದಲಿತ ಶಾಸಕ ಇದ್ದೀನಿ ಸೌಜನ್ಯ ಕೂಡ ನನ್ನ ಚುರಾವಣೆ ಕರೆದಿಲ್ಲ ಯಾರು ಕೂಡ ಹಿಂದೂ ಮುಖಂಡರ ಆ ಚುರವಣೆ ಕರೆದಿಲ್ಲ ಅವ್ರ ಪ್ರತಿಫಲ ಇವತ್ತು ನಾವು ಅನುಭವಿಸ್ತೇವೆ ಇಲ್ಲಿ ಎಂಟು ಗಂಟೆ ಮುಂದೆ ಯಾರು ಕೂಡ ದಲಿತರನ್ನ ಅಲ್ಪಸಂಖ್ಯಾತರನ್ನ ಇನ್ನುವರನ್ನ ನಿರ್ಲಕ್ಷ್ಯ ಮಾಡಿದ್ರೆ ನನ್ನೂ ಸೇರ್ಕೊಂಡು ಎಲ್ಲಾರು ಇದೆ ಅದರಿಂದ ರಾಜಕೀಯಕ್ಕೆ ಹೋಗೋದು ಬೇಡ ಇವತ್ತು ಇಂತಹ ಮಹಾನ್ ಭಾವನ ಆದಷ್ಟಲ್ಲ ನಡೆಯೋಣ ನಾನು ಕೂಡ ಇನ್ನೂ ಹೆಚ್ಚು ಹೆಚ್ಚು ಅಭಿವೃದ್ಧಿ ಮಾಡ್ಬೇಕು ಅನ್ನೋ ಕನಸನ್ನ ಇಟ್ಕೊಂಡಿದ್ದೀನಿ ಅವರ ಆಶಯದಂತೆ ದಲಿತರಿಗೆ ಅಲ್ಪಸಂಖ್ಯಾತರಿಗೆ ಬಡವರಿಗೆ ಸಹಾಯ ಮಾಡೋ ಕೆಲಸವನ್ನ ಮಾಡ್ತಾ ಹೋಗೋಣ ನಮ್ಮ ಹೇಳಿ